ನಾನು ಈ ಕರ್ಜಿಕಾಯಿ ಅಂತೂ ಊಟ ತಿಂಡಿ ಏನು ಬೇಡ ಕೊಟ್ಟರೆ ಸುಮ್ಮನೆ ತಿಂತಾನೆ ಇರ್ತೀನಿ, ಅಷ್ಟು ಚೆನ್ನಾಗಿರುತ್ತೆ. ನನಗೆ ಮಾತ್ರ ಫೇವ್ರೇಟ್ ತಿಂಡಿ ಅಂತಲೇ ಹೇಳ್ಬೋದು. ಹಾಗೆ ಹಸ್ಬೆಂಡ್ ಕೂಡ ತುಂಬ ಇಷ್ಟ. ಇವಾಗ ಇತ್ತೀಚೆಗೆ ಮಗನಿಗೂ ಕೂಡ ತುಂಬ ಫೇವ್ರೇಟ್ ಆಗಿದೆ. ಫಸ್ಟೆಲ್ಲ ಮಾಡಕ್ಕೆ ಬರ್ತಿರ್ಲಿಲ್ಲ, ಬೇರೆಯವ್ರು ಮಾಡೋದನ್ನೇ ಕಾಯ್ಕೊತಾ ಇದ್ದೆ. ಇವಾಗ ನನಗೆ ಬರೋದ್ರಿಂದ ಯಾವಾಗ ಬೇಕು ಅವಾಗ ಮಾಡ್ಕೊಂಡು ಮಾಡ್ಕೊಂಡು ತಿಂತಾ ಇರ್ತೀನಿ. Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಈ ಕರ್ಜಿಕಾಯಿ ರೆಸಿಪಿ ತುಂಬ ಈಸಿ. ನಾನೊಂದು ಅರ್ಧ ಕೊಬ್ಬರಿ ತೊಗೊಂಡಿದ್ದೀನಿ. ಅದನ್ನು ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ವೈಟ್ ಕಲರ್ ಆಗಿರುತ್ತಲ್ಲ ಅದು ಮಾತ್ರ ಮಿಕ್ಸಿಲಿ ಪುಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ತುರಿತಾ ಇಲ್ಲ, ತುರಿದ್ರೆ ತುಂಬ ಟೈಮ್ ಬೇಕಾಗುತ್ತೆ ಅಂದ್ಬಿಟ್ಟು ಮಿಕ್ಸಿಲಿ ಸಣ್ಣ ಕಟ್ ಮಾಡಿಬಿಟ್ಟು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಅಂದರೆ ಫುಲ್ಲು ಒಣ ಕೊಬ್ಬರಿ ಏನಲ್ಲ ಇದು, ಸ್ವಲ್ಪ ಕೊಬ್ಬರಿ ಆಗಿದೆ ಅಷ್ಟೇ. ಅಂದರೆ ಕೈಯಲ್ಲೇ ಮುರಿಬೋದು ನೋಡಿ, ಈ ಥರ ಕೊಬ್ಬರಿ. ಅಂದರೆ ಇವಾಗ ತಾನೇ ಆಗ್ತಾ ಇರೋ ಕೊಬ್ಬರಿ ಅಂತ ಹೇಳ್ತಾರೆ ನಮ್ಮ ಕಡೆ ಸೈಡು. ಇದನ್ನು ಚೆನ್ನಾಗಿ ಪುಡಿ ಮಾಡ್ಕೊಬೋದು. ಈ ಪುಡಿನ ಎಷ್ಟು ದಿನ ಬೇಕಾದರೂ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಬೋದು. ಅಂದರೆ ಡ್ರೈ ಕೋಕೋನಟ್ ಪೌಡರ್ ಬರುತ್ತಲ್ಲ, ಸೇಮ್ ಅದೇ ಥರ ಆಗುತ್ತೆ ವೈಟ್ ಕಲರಲ್ಲಿ. ನಾವು ಅಂಗಡಿಗಳಿಂದ ತೊಗೊತೀವಿ, ಅದ್ರ ಬದಲು ನಾವು ಇದೇ ಥರ ಮಾಡ್ಕೊಬೋದು ಕೂಡ ಮನೇಲಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಅದಕ್ಕೆ ಸಕ್ಕರೆ ಬೆರೆಸಿ ತಿನ್ನೋಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನನ್ನ ಮಗನಿಗೂ ಕೂಡ ಫೇವ್ರೇಟ್ ಆ ಥರ. ಇದನ್ನು ಅರ್ಧ ತೊಗೊಂಡು ಇನ್ನು ಅರ್ಧ ರವೆ ಉಂಡೆಗೆ ಎತ್ತಿಟ್ಕೊತಾ ಇದ್ದೀನಿ. ನಾನು ಹಬ್ಬಕ್ಕೆ ತಿಂಡಿಗಳು ಮಾಡಿರೋದನ್ನ ಒಂದೊಂದು ಒಂದೊಂದು ವೀಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ ಅಷ್ಟೇ. ತಿಂಡಿಗಳನ್ನ ಎಲ್ಲ ಥರನೂ ಮಾಡಿದ್ದೆ ನಾನೊಂದು 5 ಥರ. ಇವಾಗ ನನ್ನ ಕೈಯಲ್ಲಿ ಎರಡು ಮುಷ್ಟಿ ಕಡಲೆನ ಪೌಡ್ರ್ ಮಾಡಿ ಹಾಕಿದ್ದೀನಿ. ಅಂದರೆ ಪೌಡ್ರಲ್ಲ, ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಬೇಕಷ್ಟೇ. ಪೌಡ್ರ್ ಮಾಡಿ ಹಾಕಿ, ಅಂದರೆ ಸಕ್ಕರೆನ ನಾನು ಅದಕ್ಕೆ ಸಮ ಪ್ರಮಾಣ ಸಕ್ಕರೆ ಹಾಕ್ತಾಯಿದ್ದೀನಿ. ಸಿಹಿ ಅಂದರೆ ಸ್ವೀಟು ಜಾಸ್ತಿ ಇದ್ರೇ ಕೂಡ ಕರ್ಜಿಕಾಯಿ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಕಡಿಮೆ ಬೇಕಿದ್ದರೂ ಮಾಡ್ಕೊಬೋದು ನೀವು. ನಾನು ಸ್ವೀಟ್ ಸ್ವಲ್ಪ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ. ಅಂದರೆ ಯಾವುದೇ ರೀತಿ ಅಳತೆ ತೊಗೊತಾ ಇಲ್ಲ, ಒಂದು ಬೌಲ್ ಅಂದ್ಕೊಬೋದು ಮೇ ಬಿ. ಸಾಕಾಗಲಿಲ್ಲ ಅಂತ ಅಂದರೆ ಒಂದು ಕಣ್ಣಳತೆಯಲ್ಲಿ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ. ನಾನು ಯಾವತ್ತೂ ಅಷ್ಟೇ ಕಣ್ಣಳತೆಯಲ್ಲೇ ಹಾಕೋದು, ಮೆಜರ್ಮೆಂಟ್ ಮಾಡಿ ಎಲ್ಲ ಏನು ಹಾಕೋಕ್ಕೆ ಹೋಗಲ್ಲ, ಯಾಕಂದರೆ ಅಭ್ಯಾಸ ಇರೋದ್ರಿಂದ. ನೀವು ಅಭ್ಯಾಸ ಇಲ್ಲ ಅಂತ ಅಂದರೆ ಕೊಬ್ಬರಿ ಎಷ್ಟು ತೊಗೊಂಡಿರ್ತೀರ ಅಷ್ಟೇ ಕ್ವಾಂಟಿಟಿಲಿ ಸಕ್ಕರೆ ಕೂಡ ತೊಗೊಳ್ಳಿ. ಇವಾಗ ಬಿಳಿ ಎಳ್ಳನ್ನ ಮತ್ತು ಗಸಗಸೆನ ಹುರಿದ್ಬಿಟ್ಟು ಎರಡನ್ನೂ ಕೂಡ ಹಾಕಿದ್ದೀನಿ. ಗಸಗಸೆ ಮತ್ತು ಬಿಳಿ ಎಳ್ಳು ಒಂದೇ ಕ್ವಾಂಟಿಟಿಲಿ ತೊಗೊಂಡಿದ್ದೀನಿ. ಒಂದು ಅರ್ಧ ಅಂದರೆ ಒಂದು 3 ಸ್ಪೂನು ಗಸಗಸೆ, ಬಿಳಿ ಎಳ್ಳು ಒಂದು 4 ಸ್ಪೂನು, ಎರಡು ಸೇರಿಸಿ ಮಿಕ್ಸ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಇವಾಗ ಹೂರ್ಣಕ್ಕೆ ಇವಾಗ ಮೈದಾ ಹಿಟ್ಟು ಮತ್ತು ರವೆನ ಚೆನ್ನಾಗಿ ಕಲಸಿ ಎತ್ತಿಟ್ಕೊತಾ ಇದ್ದೀನಿ. ನೋಡಿ, ಇಷ್ಟು ಹದ ಇದ್ದರೆ ಸಾಕು. ಸ್ವಲ್ಪ ಗಟ್ಟಿಗೆ ಕಲಿಸ್ಕೊಬೇಕು, ಇಲ್ಲಾಂದರೆ ಎಣ್ಣೆ ಕುಡಿಯುತ್ತೆ, ಹಾಗೆ ಅಷ್ಟು ಚೆನ್ನಾಗಲ್ಲ, ಸ್ಮೂತ್ ಆಗಿಬಿಡುತ್ತೆ. ಇದ್ರ ಬದಲು ಗಟ್ಟಿ ಕಲಿಸ್ಕೊಂಡ್ರೆ ಆ ಥರ ಎಣ್ಣೆ ಏನು ಕುಡಿಯಲ್ಲ ಮತ್ತು ಸ್ಮೂತ್ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ನಾನಿವಾಗ ಮೋಲ್ಡ್ಗೆ ಹಾಕಿ ಇದು ಮಾಡ್ಕೊತಿದ್ದೀನಲ್ವ, ಈ ಥರ ಮಾಡಿಕೊಂಡ್ರೆ ಸಾಕು. ತುಂಬ ಈಸಿಯಾಗಿ ಮಾಡ್ಕೊಬೋದು. ಎಂಥವ್ರು ಕೂಡ ಈ ಕರ್ಜಿಕಾಯಿ ರೆಸಿಪಿನ ಟ್ರೈ ಮಾಡ್ಬೋದು. ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದು ಮರಿಬೇಡಿ. ಅಂದರೆ ನಮ್ಮ ಪಾಪು ಚಿಕ್ಕೋನ ಇರೋದ್ರಿಂದ ಅಂದರೆ ಹೇಳಿದ ಮಾತು ಎಲ್ಲ ಮಕ್ಕಳು ಕೇಳಿಬಿಡ್ತಾರಾ? ಕೇಳಲ್ಲ ಅಲ್ವಾ? ಈ ಮಗು ಇಟ್ಕೊಂಡು ಒಂದು 5 ಥರ ತಿಂಡಿ ಮಾಡೋದು ಅಂದರೆ ಎಷ್ಟು ರಿಸ್ಕ್ ಇರುತ್ತೆ ಅಲ್ವಾ? ಒಂದೇ ದಿನ ನಾನು ಎಲ್ಲನೂ ಮಾಡಿಕೊಂಡೆ. ಈ ಥರನೇ ಟ್ರೈ ಮಾಡಿ ನೀವು ಕೂಡ, ತುಂಬ ಈಸಿಯಾಗಿ. ಹಾಗೆ ದೇವ್ರಿಗೆ ಎಷ್ಟು ಬೇಕು ಅಷ್ಟೇ ನಾನು ಮಾಡಿರೋದು, ಜಾಸ್ತಿ ಏನು ಮಾಡಿಲ್ಲ. ಇಷ್ಟೇ ಇಷ್ಟು ಹೂರಣದಲ್ಲಿ ಎಷ್ಟೊಂದು ಕರ್ಜಿಕಾಯಿ ಆಗಿತ್ತು ಅಂದರೆ ಒಂದು 50 ಮೇಲೆ ಆಗಿತ್ತು, ಅಷ್ಟು ಕರ್ಜಿಕಾಯಿ ಆಗಿತ್ತು. ನಾನು ಇಲ್ಲಾಂದರೂ 1 ಅವರ್ ಒಳಗಡೆ ಇಷ್ಟು ಮುಗಿಸಿದ್ದೀನಿ. ಬೇಕಂತ ಅಂದರೆ ಇನ್ನೂ ಬೇಗನೆ ಆಗುತ್ತೆ. ಮಧ್ಯ ಮಧ್ಯ ಪಾಪು ನೋಡ್ಕೊಳ್ಳೋದು, ಅವ್ನಿಗೆ ಊಟ ಮಾಡಿಸೋದು, ಅದನ್ನೆಲ್ಲ ಮಾಡಿಕೊಂಡು ನಾನು ಇಷ್ಟು ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ಅಂದರೆ ಇದನ್ನು ಬೇಯಿಸಬೇಕಾದ್ರೆ ಲೋ ಫ್ಲೇಮಲ್ಲಿ ಇಟ್ಕೊಬೇಕು. ಹೊಂಬಣ್ಣ ಬರೋ ತನಕ ಹಾಗೆ ಫ್ರೈ ಮಾಡ್ಕೊತಾ ಇರಬೇಕು. ಹೈ ಫ್ಲೇಮ್ ಮಾಡಿಕೊಂಡ್ರೆ ಅಂದರೆ ಬೇಗ ಅಂದರೆ ಸಿಯೋಕ್ಕೆ ಚಾನ್ಸಸ್ ಇರುತ್ತೆ, ಮತ್ತು ಒಳಗಡೆ ಬೆಂದಿರಲ್ಲ. ಹಾಗಾಗಿ ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡಿ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾ ಇರಿ.